ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಹನ್ನೆರಡನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಹನ್ನೆರಡನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ಹಿಂದಿನ ಹನ್ನೊಂದನೆಯ ಸಂಚಿಕೆಯಲ್ಲಿ ಕೊಡಲಾಗಿದ್ದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮೊದಲು ಗಮನಿಸೋಣ. ಸ್ನೇಹಿತರೆ, ಹನ್ನೊಂದನೆಯ ಸಂಚಿಕೆಯಲ್ಲಿ ಮೊದಲನೆಯ ಪ್ರಶ್ನೆ ಅಂದರೆ ಪ್ರಶ್ನೆ ಐವತ್ತೊಂದು ಹೀಗಿತ್ತು. ಶಬ್ದಮಣಿ ದರ್ಪಣಂ ಕೃತಿಯಲ್ಲಿರುವ ಮುಖ್ಯವಾದ ಪ್ರಕರಣಗಳು ಎಷ್ಟು? ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಎಂಬ ಆಯ್ಕೆಗಳನ್ನು ಕೊಡಲಾಗಿತ್ತು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತರ ಸುಮಾರಿನಲ್ಲಿ ಜೀವಿಸಿದ್ದ ಜೈನ ಧರ್ಮೀಯ ವೈಯಾಕರಣಿ ಕೇಶಿರಾಜ ಎಂಬಾತ ಬರೆದ ಶಬ್ದಮಣಿ ದರ್ಪಣಂ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಒಂದು ಮೈಲಿಗಲ್ಲು ಎನಿಸುವಷ್ಟು ಪ್ರಸಿದ್ಧವಾದ ಒಂದು ವ್ಯಾಕರಣ ಗ್ರಂಥ. ನಿಮಗೆ ಗೊತ್ತಿರುವಂತೆ ಶಬ್ದಮಣಿ ದರ್ಪಣಕ್ಕೂ ಮೊದಲೇ ನಮ್ಮಲ್ಲಿ ಕನ್ನಡದ ವ್ಯಾಕರಣದ ವಿಚಾರಗಳನ್ನು ಕನ್ನಡದ ಮೊದಲ ಉಪಲಬ್ಧ ಗ್ರಂಥವಾಗಿರುವ ಕವಿರಾಜ ಮಾರ್ಗದಲ್ಲಿಯೇ ಪ್ರಸ್ತಾಪಿಸಲಾಗಿದೆ. ಆದರೆ ಕನ್ನಡದ ವ್ಯಾಕರಣದ ಕೆಲವು ವಿಚಾರಗಳನ್ನು ಅಲ್ಲಿ ಕವಿರಾಜ ಮಾರ್ಗದಲ್ಲಿ ಚರ್ಚಿಸಲಾಗಿದೆ. ಅದು ವ್ಯಾಕರಣ ಗ್ರಂಥ ಅಲ್ಲ, ಅದೊಂದು ಅಲಂಕಾರ ಶಾಸ್ತ್ರ. ಶ್ರೀವಿಜಯ ಬರೆದ ಕವಿರಾಜ ಮಾರ್ಗದಲ್ಲಿರುವ ಮೂರು ಪರಿಚ್ಛೇದಗಳಲ್ಲಿ ಮೊದಲನೆಯ ಪರಿಚ್ಛೇದದಲ್ಲಿಯೇ ಸ್ವಲ್ಪ ವ್ಯಾಕರಣದ ಕೆಲವು ವಿಚಾರಗಳನ್ನು ಚರ್ಚಿಸಲಾಗಿದೆ. ಅದನ್ನು ಬಿಟ್ಟರೆ ನಮಗೆ ಎರಡನೇ ನಾಗವರ್ಮ ಎಂಬತಕ್ಕಂಥ ಕ್ರಿಸ್ತಶಕ ಹನ್ನೊಂದನೆಯ ಶತಮಾನದಲ್ಲಿದ್ದಂತಹ ಒಬ್ಬ ವೈಯಾಕರಣಿ, ಕವಿಯೂ ಆಗಿದ್ದಂಥವನು, ಛಾಂದಸಿಗನೂ ಆಗಿದ್ದಂತಹ ಎರಡನೇ ನಾಗವರ್ಮ ತನ್ನ ಕಾವ್ಯಾವಲೋಕನದಲ್ಲಿ ಬರುವ ಶಬ್ದಸ್ಮೃತಿ ಎಂಬ ಮೊದಲ ಅಧಿಕರಣದಲ್ಲಿ ಕನ್ನಡದ ವ್ಯಾಕರಣದ ಕೆಲವು ವಿಚಾರಗಳನ್ನು ಚರ್ಚಿಸುತ್ತಾನೆ. ಆದರೆ ಸಮಗ್ರವಾದ ಕನ್ನಡ ವ್ಯಾಕರಣ ವಿಚಾರಗಳನ್ನು ಶಬ್ದಸ್ಮೃತಿ ಭಾಗದಲ್ಲಿ ಆತ ಹೇಳಿಲ್ಲ. ಏಕೆಂದರೆ ಕಾವ್ಯಾವಲೋಕನವೂ ಕೂಡ ವ್ಯಾಕರಣ ಗ್ರಂಥ ಅಲ್ಲ. ಆತ ಕನ್ನಡದ ವ್ಯಾಕರಣವನ್ನೇ ಸಮಗ್ರವಾಗಿ ಬರೆದಿರುವ ಮತ್ತೊಂದು ಕೃತಿ ನಿಮಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ಭಾಷಾಭೂಷಣ. ಆದರೆ ಆ ಕೃತಿಯಲ್ಲಿ ಎರಡನೇ ನಾಗವರ್ಮ ಕನ್ನಡ ವ್ಯಾಕರಣ ವಿಚಾರಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾನೆ. ಹಾಗಾಗಿ ನಮಗೆ ಕನ್ನಡದ ವ್ಯಾಕರಣವನ್ನು ಕನ್ನಡದಲ್ಲಿಯೇ ಬರೆದಿರುವಂತಹ ಒಂದು ಸಮಗ್ರವಾದ ವ್ಯಾಕರಣ ಗ್ರಂಥ ಕ್ರಿಸ್ತಶಕ ಹದಿಮೂರನೇ ಶತಮಾನದ ಮಧ್ಯಭಾಗದಲ್ಲಿ ಜೀವಿಸಿದ್ದನೆನ್ನಲಾದ ಕೇಶಿರಾಜ ಬರೆದಿರುವ ಶಬ್ದಮಣಿ ದರ್ಪಣ. ಈ ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜನೇ ಹೇಳಿಕೊಂಡಿರುವಂತೆ ಮತ್ತು ಆತ ವಿವರಿಸಿರುವಂತೆ ಮುಖ್ಯವಾಗಿರ್ತಕ್ಕಂಥ ವ್ಯಾಕರಣದ ದೃಷ್ಟಿಯಿಂದ ಗಮನಿಸಬಹುದಾದಂತಹ ಪ್ರಕರಣಗಳು, ಪ್ರಕರಣ ಎಂಬುದನ್ನು ಅಧ್ಯಾಯ ಎಂಬ ಅರ್ಥದಲ್ಲಿ ಕೇಶಿರಾಜ ಬಳಸಿದ್ದಾನೆ. ಎಂಟು ಪ್ರಕರಣಗಳು ತುಂಬ ಮುಖ್ಯವಾದಂತಹ ಪ್ರಕರಣಗಳಿವೆ. ಆತನೇ ಅದನ್ನು ತನ್ನ ಮೊದಲನೆಯ ಪ್ರಕರಣದಲ್ಲಿ ವಿಶದಪಡಿಸಿದ್ದಾನೆ. ಒಟ್ಟು ಹತ್ತು ಪ್ರಕರಣಗಳು ಕಂಡುಬರುತ್ತವಾದರೂ ವ್ಯಾಕರಣದ ದೃಷ್ಟಿಯಿಂದ ಎಂಟು ಪ್ರಕರಣಗಳು ಮಾತ್ರ ಪ್ರಧಾನವಾಗಿವೆ ಎಂಬುದನ್ನು ನಾವು ಗಮನಿಸಬೇಕು. ಮೊದಲನೆಯದು ಪೀಠಿಕಾ ಪ್ರಕರಣ. ಅದರಲ್ಲಿ ತನ್ನ ವೈಯಕ್ತಿಕವಾದ ಕೆಲವು ವಿಚಾರಗಳನ್ನು, ತನ್ನ ವ್ಯಾಕರಣ ಕೃತಿಯನ್ನು ಬರೆಯಲಿಕ್ಕೆ ತಾನು ಉದ್ದೇಶಿಸಿರುವಂತಹ ವಿಚಾರವನ್ನು ಕೇಶಿರಾಜ ಪ್ರಸ್ತಾಪಿಸುತ್ತಾನೆ. ಅದಾದ ನಂತರ ಸಂಜ್ಞಾ ಪ್ರಕರಣ, ಸಂಧಿ ಪ್ರಕರಣ, ನಾಮ ಪ್ರಕರಣ, ಸಮಾಸ ಪ್ರಕರಣ, ತದ್ಧಿತ ಪ್ರಕರಣ, ಅಪಭ್ರಂಶ ಪ್ರಕರಣ, ಆಖ್ಯಾತ ಪ್ರಕರಣ, ಧಾತು ಪ್ರಕರಣ, ಅವ್ಯಯ ಪ್ರಕರಣ, ಹೀಗೆ ಪ್ರಯೋಗಸಾರವೆಂಬ ಶಬ್ದಾರ್ಥ ನಿರ್ಣಯಂ ಎಂಬ ಒಟ್ಟು ಹತ್ತು ಭಾಗಗಳಿವೆಯಾದರೂ ಈ ಶಬ್ದಮಣಿ ದರ್ಪಣದಲ್ಲಿ ವ್ಯಾಕರಣದ ದೃಷ್ಟಿಯಿಂದ ಮುಖ್ಯವಾದಂತಹ ಪ್ರಕರಣಗಳು ಎಂಟು ಪ್ರಕರಣಗಳು ಮಾತ್ರ ಎಂಬುದು ನಿಮ್ಮ ಗಮನದಲ್ಲಿರಬೇಕು. ಕೇಶಿರಾಜನ ಹೇಳಿರುವ ಕಂದಪದ್ಯವೊಂದನ್ನು ನಾವಿಲ್ಲಿ ಗಮನಿಸಬಹುದು. ಕ್ರಮದಿಂದೆ ಧಿ ನಾಮಂ ಸಮಾಸಂ ಆ ತದ್ದಿತಂ ಪದಳ್ದ ಆಖ್ಯಾತಂ ಪ್ರಮುದಿತ ಧಾತು ಅಪಭ್ರಂಶಂ ಅವ್ಯಯಂ ಸಂಧಿ ಶಬ್ದಮಣಿ ದರ್ಪಣದೊಳ್. ಇದು ಒಂದು ಕಂದಪದ್ಯ. ತನ್ನ ಮೊದಲನೆಯ ಅಂದರೆ ಪೀಠಿಕಾ ಪ್ರಕರಣದಲ್ಲಿಯೇ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಬರ್ತಕ್ಕಂಥ ಎಂಟು ಪ್ರಕರಣಗಳನ್ನು ಕ್ರಮವಾಗಿ ಇಲ್ಲಿ ಉಲ್ಲೇಖಿಸಿದ್ದಾನೆ. ನೀವು ಆ ಸೂತ್ರವನ್ನು ಗಮನಿಸಿ. ಕಂದಪದ್ಯ ಇದು. ಕ್ರಮದಿಂದೆ ಅಂದರೆ ಕ್ರಮವಾಗಿ, ಸಂಧಿ ಸಂಧಿ ಪ್ರಕರಣ, ನಾಮಂ ನಾಮ ಪ್ರಕರಣ, ಸಮಾಸಂ ಅಂದರೆ ಸಮಾಸ ಪ್ರಕರಣ, ಆ ತದ್ದಿತಂ ಆ ತದ್ದಿತ ಪ್ರಕರಣ, ಪದಳ್ದ ಪ್ರಸಿದ್ಧವಾಗಿರುವ, ಆಖ್ಯಾತಂ ಅಂದರೆ ಆಖ್ಯಾತ ಪ್ರಕರಣ, ಪ್ರಮುದಿತ ಅಂದರೆ ವಿಶೇಷವಾಗಿ ಹರ್ಷಿಸನ್ ಹರ್ಷಿಸಲ್ಪಡುವಂತಹ, ಪ್ರಮುದಿತ ಅಂದರೆ ವಿಶೇಷವಾಗಿ ಸಂತೋಷಿಸಲ್ಪಡುವಂತಹ ಅಂದರೆ ಒಂದು ವಿಶಿಷ್ಟವಾದ ಪ್ರಕರಣವಾಗಿರುವಂಥದ್ದು ಧಾತು ಪ್ರಕರಣ. ಅಪಭ್ರಂಶಂ ಅಂದರೆ ವಾ ಇದೆಯಲ್ಲ, ಧಾತು ವಾ ಎಂಬಲ್ಲಿ ಅಲ್ಲಿ ಆ ಇದೆ ಸ್ವರದ ಸ್ವರ, ಅಪಭ್ರಂಶ ಎಂದು ಮಾನಲ್ಲಿ ಆ ಇದೆ. ಅವ್ಯಯಂ ಸಂಧಿ ಶಬ್ದಮಣಿ ದರ್ಪಣದೊಳ್ ಅಂದರೆ ಕ್ರಮವಾಗಿ ನಾವಿಲ್ಲಿ ಗಮನಿಸಬೇಕು. ಸಂಧಿ, ನಾಮ, ಸಮಾಸ, ತದ್ಧಿತ, ಆಖ್ಯಾತ, ಧಾತು, ಅಪಭ್ರಂಶ ಮತ್ತು ಅವ್ಯಯ ಎಂಬ ಎಂಟು ಪ್ರಕರಣಗಳು ಇವೆ ಶಬ್ದಮಣಿ ದರ್ಪಣದಲ್ಲಿ. ಈ ಕಂದಪದ್ಯದಲ್ಲಿ ಹೇಳಿರುವುದನ್ನೇ ಕೇಶಿರಾಜ ವೃತ್ತಿಯಲ್ಲಿ ಹೇಳಿರುವುದನ್ನು ನಾವು ಗಮನಿಸಬಹುದು. ತರುವಾಯಿಂ ಅಂದರೆ ಇಲ್ಲಿ ಕ್ರಮವಾಗಿ, ಸಂಧಿಯೆಂದುಂ ಸಂಧಿಯೆಂದೂ, ನಾಮಮೆಂದುಂ ನಾಮಮೆಂದೂ, ಸಮಾಸಮೆಂದುಂ, ತದ್ದಿತಂ ಎಂದುಂ, ಆಖ್ಯಾತಮೆಂದುಂ, ಧಾತುವೆಂದುಂ, ಅಪಭ್ರಂಶಮೆಂದುಂ, ಅವ್ಯಯಮೆಂದುಂ ಸಂಧಿ ಎಂಟಕ್ಕುಂ. ಸಂಧಿ ಎಂಟಕ್ಕುಂ ಅಂದರೆ ಇಲ್ಲಿ ಸಂಧಿಸುವೆ ಅಂದರೆ ಪ್ರಕರಣಗಳು ಎಂಟು ಇವೆ. ವೃತ್ತಿಯಲ್ಲಿ ಆತನೇ ಸ್ಪಷ್ಟವಾಗಿ ಅನುಕ್ರಮವಾಗಿ ತನ್ನ ಶಬ್ದಮಣಿ ದರ್ಪಣದಲ್ಲಿ ಬರುವ ಎಂಟು ಪ್ರಕರಣಗಳನ್ನು ಇಲ್ಲಿ ಉಲ್ಲೇಖಿಸಿದ್ದಾನೆ. ನೆನಪಿಟ್ಕೋಬೇಕು ಸ್ನೇಹಿತರೆ, ಈ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವ ಪ್ರಕರಣಗಳನ್ನು ಕೂಡ ಅನುಕ್ರಮವಾಗಿ ನಾವು ನೆನಪಿಟ್ಕೋಬೇಕಾಗತ್ತೆ. ಮೊದಲನೆಯದು ಸಂಧಿ ಪ್ರಕರಣ, ಆಮೇಲೆ ನಾಮ ನಾಮ ಪ್ರಕರಣ, ಆಮೇಲೆ ಸಮಾಸ ಪ್ರಕರಣ, ಹೀಗೆ ನೀವು ಅದನ್ನು ಒಮ್ಮೆ ಗಮನಿಸಬೇಕು. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ.
ಐವತ್ತೆರಡು, ಅಲಂಕಾರ ಸರ್ವಸ್ವ ಎಂಬ ಲಕ್ಷಣ ಗ್ರಂಥದ ಕರ್ತೃ ಯಾರು? ರುದ್ರಭಟ್ಟ, ರುಯ್ಯಕ, ರುದ್ರಟ, ರೂಪಗೋಸ್ವಾಮಿ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಬಹಳ ಶ್ರೇಷ್ಠರಾದಂತಹ ವಿದ್ವಾಂಸರೇ, ಅಲಂಕಾರ ಶಾಸ್ತ್ರಗಳನ್ನು ಬರೆದಿರುವ ಅಲಂಕಾರಿಕರೇ. ಆದರೆ ನಮಗಿಲ್ಲಿ ಬೇಕಾಗಿರೋದು ಅಲಂಕಾರ ಸರ್ವಸ್ವ ಎಂಬ ಲಕ್ಷಣ ಗ್ರಂಥವನ್ನು ಬರೆದವನು ಯಾರು ಎಂಬುದನ್ನು ಗಮನಿಸುವುದಾದರೆ ಅಲ್ಲಿ ಕೊಟ್ಟಿರುವ ರುದ್ರಭಟ್ಟ ಅಲ್ಲ, ಆತ ಬರೆದಿರುವುದು ಶೃಂಗಾರ ತಿಲಕ. ರುಯ್ಯಕ ಎನ್ನುವಂತಹ ಅಲಂಕಾರಿಕ ಅಲಂಕಾರ ಸರ್ವಸ್ವ ಎಂಬ ಕೃತಿಯನ್ನು ಬರೆದಿದ್ದಾನೆ. ರುದ್ರಟ ಬರೆದಿರುವುದು ಕಾವ್ಯಾಲಂಕಾರ. ಕಾವ್ಯಾಲಂಕಾರ ಎಂಬುದು ಮತ್ತೊಬ್ಬ ಅಲಂಕಾರಿಕನ ಕೃತಿ ಇದೆ. ಯಾರು? ಭಾಮಹ ಎಂಬುವನು ಕಾವ್ಯಾಲಂಕಾರ ಎಂಬ ಕೃತಿಯನ್ನೇ ಬರೆದಿದ್ದಾನೆ. ನಾವು ಗೊಂದಲಕ್ಕೊಳಗಾಗಬಾರದು. ರುದ್ರಟ ಬರೆದಿರುವ ಕೃತಿಯೂ ಕೂಡ ಕಾವ್ಯಾಲಂಕಾರ ಎಂಬ ಲಕ್ಷಣ ಗ್ರಂಥವೇ ಆಗಿದೆ. ಇನ್ನು ರೂಪಗೋಸ್ವಾಮಿ ಅವರು ಬರೆದಿರುವಂಥದ್ದು ಉಜ್ವಲ ನೀಲಮಣಿ, ಭಕ್ತಿ ರಸಾಮೃತ ಸಿಂಧು ಎನ್ನುವ ಕೃತಿಗಳನ್ನು ಅವರು ರಚಿಸಿದ್ದಾರೆ. ನಮಗೆ ಬೇಕಾಗಿರುವ ಅಲಂಕಾರ ಸರ್ವಸ್ವ ಎಂಬ ಈ ಲಕ್ಷಣ ಗ್ರಂಥವನ್ನು ಬರೆದ ವಿದ್ವಾಂಸ ಅಂದರೆ ಅಲಂಕಾರಿಕ ರುಯ್ಯಕ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ವಿವರಗಳನ್ನು ಭಾರತೀಯ ಕಾವ್ಯ ಮೀಮಾಂಸೆ, ನಮ್ಮ ತೀನಂ ಶ್ರೀಕಂಠಯ್ಯನವರ ಭಾರತೀಯ ಕಾವ್ಯ ಮೀಮಾಂಸೆಯ ಅನುಬಂಧದಲ್ಲಿ, ಅಂದರೆ ಆ ಕೃತಿಯ ಕೊನೆಯ ಭಾಗದಲ್ಲಿ ನಮ್ಮ ಈ ಲಾಕ್ಷಣಿಕರ ಮತ್ತು ಲಕ್ಷಣ ಗ್ರಂಥಗಳ ಹೆಸರುಗಳನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಒಮ್ಮೆ ಅದನ್ನು ನಿಧಾನವಾಗಿ ಗಮನಿಸಬೇಕು ಸ್ನೇಹಿತರೆ. ಪ್ರಶ್ನೆ ಐವತ್ಮೂರನ್ನು ನಾವೀಗ ನೋಡೋಣ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಮಹಾಪ್ರಬಂಧವನ್ನು, ಅಂದರೆ ಪಿ ಎಚ್ ಡಿ ನಿಬಂಧ, ಇದನ್ನು ಬರೆದವರು ಯಾರು ಅಂತ ಕೊಟ್ಬಿಟ್ಟು ಅಲ್ಲಿರ್ತಕ್ಕಂಥ ನಾಲ್ಕು ಜನ ವಿದ್ವಾಂಸರನ್ನು ನಾವು ಗಮನಿಸಿದರೆ ಇವರೆಲ್ಲರೂ ಕೂಡ ಸಂಶೋಧನಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ, ಕನ್ನಡ ಸಾಹಿತ್ಯ ಅಥವಾ ಸಾರಸ್ವತ ಲೋಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಶ್ರೇಷ್ಠ ಸಂಶೋಧಕರೇ. ಡಾಕ್ಟರ್ ತಿಪ್ಪೇರುದ್ರಸ್ವಾಮಿಯವರು, ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳು, ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಹಾಗೂ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು. ಆದರೆ ನಮಗಿಲ್ಲಿ ಬೇಕಾಗಿರ್ತಕ್ಕಂಥ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಈ ಪಿ ಎಚ್ ಡಿ ನಿಬಂಧವನ್ನು ಬರೆದು ನಮಗೆ ನೀಡಿರ್ತಕ್ಕಂಥವರು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇದು ಮೊದಲ ಮುದ್ರಣ ಆಗಿತ್ತು ಈ ಪುಸ್ತಕ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎನ್ನುವ ಈ ಕೃತಿ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರ ಪಿ ಎಚ್ ಡಿ ನಿಬಂಧ. ಕ್ರಿಸ್ತಶಕ ಒಂಬತ್ತು, ಹತ್ತು ಮತ್ತು ಹನ್ನೊಂದನೇ ಶತಮಾನಗಳಲ್ಲಿ ಕಂಡುಬರುತ್ತಿದ್ದ ಶಾಸನಗಳನ್ನು ಆಧಾರವಾಗಿಟ್ಟುಕೊಂಡು ಕರ್ನಾಟಕದ ಸಾಂಸ್ಕೃತಿಕ ವಿವರಗಳನ್ನು ಇಲ್ಲಿ ಅಧ್ಯಯನ ಮಾಡಿ ನಮಗೆ ಈ ನಿಬಂಧದ ಮೂಲಕ ತಿಳಿಸಿಕೊಟ್ಟಿದ್ದಾರೆ.
ಸಂಶೋಧಕರಾಗಿದ್ದಂತಹ ಡಿ ಎಲ್ ನರಸಿಂಹಾಚಾರ್ಯರವರ ಸಲಹೆಯ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಈ ವಿಷಯವನ್ನು ತಾವು ಆಯ್ದುಕೊಂಡು ಮುಂದೆ ತೀನಂ ಶ್ರೀಕಂಠಯ್ಯನವರ ಒಂದು ಸಂಪೂರ್ಣ ಮಾರ್ಗದರ್ಶನದೊಂದಿಗೆ ಈ ಒಂದು ನಿಬಂಧವನ್ನು ತಾವು ರಚಿಸಿದುದಾಗಿ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಹೇಳಿಕೊಂಡಿದ್ದಾರೆ. ಇಡೀ ಕನ್ನಡದ ಸಂಶೋಧನಾರ್ಥಿಗಳು ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕು ಎನ್ನುವಂತಹ ನಮ್ಮ ಸಹೃದಯರು ಈ ಕೃತಿಯನ್ನು ಅಧ್ಯಯನ ಮಾಡಲೇಬೇಕಾದುದು ಅತ್ಯವಶ್ಯಕ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಈ ಕೃತಿಯಲ್ಲಿ ಈಗಾಗಲೇ ನಾನು ಹೇಳಿದಂತೆ ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಸುಮಾರಿನಿಂದ ಹಿಡಿದು ಕ್ರಿಸ್ತಶಕ ಸಾವಿರದ ನೂರ ಐವತ್ತರವರೆಗಿನ ಪ್ರಾಚೀನ ಶಾಸನಗಳನ್ನು ಆಧಾರವಾಗಿಟ್ಟುಕೊಂಡು ಕನ್ನಡ ನಾಡಿನ ಸಾಂಸ್ಕೃತಿಕ ಚರಿತ್ರೆಯನ್ನು ಇಲ್ಲಿ ಕಟ್ಟಿಕೊಡಲಾಗಿದೆ. ಸ್ನೇಹಿತರೆ, ಈ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಗ್ರಂಥವನ್ನು ಬರೆದವರು ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಎನ್ನುವ ಸಂಶೋಧಕರು, ನೆನಪಿಟ್ಕೋಬೇಕು. ಮುಂದೆ ಐವತ್ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ತ್ರಿಪದಿ, ರಗಳೆ, ಸಾಂಗತ್ಯ, ಷಟ್ಪದಿ. ಇಲ್ಲಿರ್ತಕ್ಕಂಥ ನಾಲ್ಕು ಛಂದೋರೂಪಗಳನ್ನು ನಾವು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ತ್ರಿಪದಿ ಎಂಬುದು ನಮ್ಮ ದ್ರಾವಿಡ ಛಂದಸ್ಸು ಅಥವಾ ಅಂಶಗಣ ಘಟಿತವಾಗಿರ್ತಕ್ಕಂತಹ ದೇಶಿ ಛಂದಸ್ಸು. ರಗಳೆ ಎಂಬುದು ಇದು ನಮ್ಮ ದ್ರಾವಿಡ ಛಂದಸ್ಸು ಅಲ್ಲ, ಪ್ರಾಕೃತ ಮೂಲ ಪ್ರಾಕೃತ ಛಂದಸ್ಸಾಗಿದ್ದದ್ದು ಆನಂತರ ಇದು ಕನ್ನಡಕ್ಕೆ ಬಂದಿದೆ. ಇದು ಅಂಶ ಛಂದಸ್ಸು ಅಲ್ಲ, ಇದು ಮಾತ್ರಾ ಛಂದಸ್ಸು. ಸಾಂಗತ್ಯ ಮತ್ತು ಷಟ್ಪದಿಗಳು ಮೂಲತಃ ಇವು ಅಂಶ ಛಂದಸ್ಸಿನ ಪದ್ಯರೂಪಗಳು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಪದ್ಯರೂಪ ಛಂದೋರೂಪಗಳಲ್ಲಿ ನಾವು ಗಮನಿಸಬೇಕು, ತ್ರಿಪದಿ, ಸಾಂಗತ್ಯ ಮತ್ತು ಷಟ್ಪದಿ ಎಂಬ ಛಂದೋರೂಪಗಳು ಅಂಶಗಣ ಘಟಿತವಾಗಿರ್ತಕ್ಕಂತಹ ಅಂಶ ಛಂದಸ್ಸಿನ ಪದ್ಯರೂಪಗಳಾಗುತ್ತವೆ. ಆದರೆ ರಗಳೆ ಎಂಬುದು ಇದು ಮಾತ್ರಾ ಛಂದಸ್ಸಾಗಿರುವುದರಿಂದ, ಅಂದರೆ ಅದು ದೇಶಿ ಛಂದಸ್ಸು ಅಲ್ಲದೇ ಇರುವುದರಿಂದ ಗುಂಪಿಗೆ ಸೇರದ ಪದ ಎಂಬುದಾಗಿ ರಗಳೆ ಎಂಬುದನ್ನು ಗುರುತಿಸಬೇಕಾಗ್ತದೆ. ಈ ಐವತ್ನಾಲ್ಕನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ರಗಳೆ, ಏಕೆಂದರೆ ಅದು ಮಾತ್ರಾ ಛಂದಸ್ಸಿನಿಂದ ಕೂಡಿದಂತಹ ಒಂದು ಪದ್ಯರೂಪ. ಐವತ್ತೈದನೆಯ ಪ್ರಶ್ನೆಯನ್ನು ನೋಡೋಣ. ಲೋಪಸಂಧಿ ಅಲ್ಲದ ಪದಗಳನ್ನು ಗುರುತಿಸಿ. ಊರೂರು, ಬೇರೊಬ್ಬ, ನಾವೆಲ್ಲ, ನಾಡನ್ನು, ಗೂಡಲ್ಲಿ, ಕಲ್ಲಿಂದ, ಗುರುವನ್ನು, ಹನಿಗೂಡು. ಸ್ನೇಹಿತರೆ, ಇಲ್ಲೆಲ್ಲ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ನಿಮಗೆ ಗೊತ್ತಿರುವಂತೆ ಮೊದಲಿನ ಮೂರು ಆಯ್ಕೆಗಳಲ್ಲಿ ಬರ್ತಕ್ಕಂತಹ ಆರೂ ಪದಗಳು ಲೋಪಸಂಧಿಯೇ ಆಗಿರುತ್ತವೆ. ನಮಗೆ ಆಗಾಗ್ಗೆ ಗೊಂದಲ ಆಗ್ತಾ ಇರ್ತದೆ. ಊರೂರು ಎಂಬುದು ಸವರ್ಣ ದೀರ್ಘ ಸಂಧಿ ಅಲ್ಲವೇ ಎನ್ನುವಂತಹ ಕೆಲವು ವಾದವನ್ನು ಕೆಲವರು ಮಾಡುವುದುಂಟು. ಊರು ಪ್ಲಸ್ ಊರು ಎಂದಾಗ ಪೂರ್ವಪರದ ಅಂತ್ಯದಲ್ಲಿಯೂ ಉ ಇದೆ, ಉತ್ತರ ಪದದ ಆದಿಯಲ್ಲಿಯೂ ಊನೇ ಇದೆ. ಅಂದರೆ ಸವರ್ಣಗಳೆರಡೂ ಪರಸ್ಪರ ಎದುರಾಗಿದ್ದು ಅಲ್ಲಿ ಕೂಡಿದಾಗ ಸವರ್ಣ ದೀರ್ಘ ಸಂಧಿ ಬಂದಿದೆಯಲ್ಲ, ಹಾಗಾಗಿ ಅದು ಸವರ್ಣ ದೀರ್ಘ ಸಂಧಿ ಅಲ್ಲವೇ ಎಂದು ಹೇಳುವುದುಂಟು. ಆದರೆ ಊರು ಎಂಬ ಪದ ನಮ್ಮ ಕನ್ನಡದ ಪದವಾಗಿದ್ದು ಊರು ಪ್ಲಸ್ ಊರು ಎಂಬ ಪದ ಬಳಸಿ ಕೂಡಿಸಿದಾಗ ಊರೂರು ಎಂಬುದು ಕನ್ನಡದ ಸಂಧಿಯಾದ ಲೋಪಸಂಧಿಯಾಗುತ್ತದೆಯೇ ಹೊರತು ಸವರ್ಣ ದೀರ್ಘ ಸಂಧಿ ಎಂದು ನಾವು ಪರಿಗಣಿಸಬಾರದು. ಏಕೆ ಊರು ಎಂಬುದು ಸಂಸ್ಕೃತದಲ್ಲಿಯೂ ಇದೆಯಲ್ಲ ಎಂಬ ವಾದವನ್ನು ಮಾಡಬಹುದು. ಆದರೆ ಊರು ಎಂಬ ಪದ ತೊಡೆ ಎಂಬ ಅರ್ಥದಲ್ಲಿ ಸಂಸ್ಕೃತದಲ್ಲಿ ಇರುವುದಾದರೂ ಅಲ್ಲಿ ಊರೂರು ಎಂಬ ಪದಪ್ರಯೋಗವಿಲ್ಲ ಸಂಸ್ಕೃತದಲ್ಲಿ. ಹಾಗಾಗಿ ಕನ್ನಡದಲ್ಲಿ ಊರು ಅಂದರೆ ಒಂದು ನೆಲೆ, ಒಂದು ಸ್ಥಳ ಎಂಬ ಅರ್ಥದಲ್ಲಿ ಊರು ಎಂಬ ಪದ ಬಳಕೆಯಾಗುತ್ತದೆ. ಹಾಗಾಗಿ ಊರು ಪ್ಲಸ್ ಊರು ಎಂಬ ಪದವನ್ನು ಕೂಡಿಸಿದಾಗ ಉಂಟಾಗುವ ಸಂಧಿಕ್ರಿಯೆ ಅದು ಲೋಪಸಂಧಿ ಎಂದು ಭಾವಿಸಬೇಕು. ಹಾಗಾಗಿ ಊರೂರು ಲೋಪಸಂಧಿ. ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ ಅಂದಾಗ ಪೂರ್ವ ಪದದ ಅಂತ್ಯದಲ್ಲಿ ಬರುವ ಯಕಾರ ಲೋಪವಾಗುವುದರಿಂದ ಬೇರೊಬ್ಬ ಎಂಬುದು ಕೂಡ ಲೋಪಸಂಧಿಯೇ ಆಗುತ್ತದೆ. ನಾವು ಪ್ಲಸ್ ಎಲ್ಲ, ನಾಡು ಪ್ಲಸ್ ಅನ್ನು ಈ ಎರಡೂ ಪದಗಳಲ್ಲಿ ಪೂರ್ವ ಪದ ಅಂತ್ಯದಲ್ಲಿ ಬರುವ ಉಕಾರ ಲೋಪವಾಗುತ್ತದೆ. ಗೂಡು ಪ್ಲಸ್ ಅಲ್ಲಿ, ಕಲ್ಲು ಪ್ಲಸ್ ಇಂದ, ಇಲ್ಲಿಯೂ ಕೂಡ ಪೂರ್ವ ಪದ ಅಂತ್ಯದಲ್ಲಿ ಬರುವ ಉಕಾರ ಲೋಪವಾಗುವುದರಿಂದ ಇವೂ ಕೂಡ ಸ ಲೋಪಸಂಧಿಯಾಗುತ್ತವೆ. ಇನ್ನು ಗುರು ಪ್ಲಸ್ ಅನ್ನು, ಗುರುವನ್ನು ಎಂಬಲ್ಲಿ ವಕಾರಾಗಮವಾಗಿದೆ. ಹನಿ ಪ್ಲಸ್ ಕೂಡು ಎಂಬ ಕಕಾರಕ್ಕೆ ಗಕಾರ ಆದೇಶವಾಗಿದೆ. ಇವೆರಡೂ ಕೂಡ ಲೋಪಸಂಧಿ ಅಲ್ಲದ ಪದಗಳಾಗುವುದರಿಂದ ನಾವು ಪ್ರಶ್ನೆ ಐವತ್ತೈದಕ್ಕೆ ಆಯ್ಕೆ ಡಿ ಗುರುತಿಸುತ್ತೇವೆ. ಗುರುವನ್ನು ಮತ್ತು ಹನಿಗೂಡು ಎಂಬ ಎರಡೂ ಪದಗಳು ಕೂಡ ಲೋಪಸಂಧಿ ಅಲ್ಲದ ಪದಗಳಾಗಿವೆ. ಇಷ್ಟು ನಮಗೆ ನೆನಪಿರಬೇಕು. ಹನ್ನೆರಡನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಈಗ ನೋಡೋಣ. ಪ್ರಶ್ನೆ ಐವತ್ತಾರು, ಅಮ್ಮ ಎಂಬ ಪದಕ್ಕೆ ಮೊದಲು ಇದ್ದ ತಂದೆ ಎಂಬ ಅರ್ಥ ಹೋಗಿ ತಾಯಿ ಎಂಬ ಅರ್ಥ ಬಂದಿರುವುದನ್ನು ಹೀಗೆ ಗುರುತಿಸಲಾಗುತ್ತದೆ. ಎ ಅರ್ಥ ವಿಕಾಸ, ಬಿ ಅರ್ಥಾಂತರ, ಬಿ ಸಿ ಉತ್ತಮ ಅರ್ಥಪ್ರಾಪ್ತಿ, ಡಿ ಅರ್ಥ ಸಂಕೋಚ. ಪ್ರಶ್ನೆ ಐವತ್ತೇಳು, ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಎ ಅಮೃತ ಮತ್ತು ಗರುಡ, ಪಿ ಲಂಕೇಶ್. ಇಂದಿನ ಹೆಜ್ಜೆ ಓ ಎಲ್ ನಾಗಭೂಷಣ ಸ್ವಾಮಿ. ಪ್ರಜ್ಞೆ ಮತ್ತು ಪರಿಸರ ಡಿ ಆರ್ ನಾಗರಾಜ್. ಕಾವ್ಯ ಕುತೂಹಲ ಜಿ ಎಸ್ ಶಿವರುದ್ರಪ್ಪ. ಇಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಪ್ರಶ್ನೆ ಐವತ್ತೆಂಟು, ಶಿಥಿಲ ದ್ವಿತ್ವ ಇದ್ದಾಗ ಎ ಒತ್ತಕ್ಷರದಿಂದ ಕೂಡಿದ್ದ ಅಕ್ಷರಕ್ಕೆ ಗುರು ಗುರುತಿಸಬೇಕು. ಬಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಗುರುತಿಸಬೇಕು. ಸಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಲಘು ಗುರುತಿಸಬೇಕು. ಡಿ ಒತ್ತಕ್ಷರದಿಂದ ಕೂಡಿದ್ದ ಅಕ್ಷರಕ್ಕೆ ಲಘು ಗುರುತಿಸಬೇಕು.
ಪ್ರಶ್ನೆ ಐವತ್ತೊಂಬತ್ತು, ಹಾಡುಂಟೆ ನನ್ನ ಮಡಿಲಲ್ಲಿ ಎಂಬ ಕೃತಿಯ ಕರ್ತೃ ಜಿ ಶಂ ಪರಮಶಿವಯ್ಯ, ಗೋ ರು Channabasappa, L R Hegde, H L Nagegowda. ಪ್ರಶ್ನೆ ಅರುವತ್ತು, ಇವುಗಳಲ್ಲಿ ಶುದ್ಧ ಪದರೂಪ ಎ ಪುನರವತಾರ, ಬಿ ಪುನರಾವತಾರ, ಸಿ ಪುನರಾವತಾರ, ಡಿ ಪುನರವತಾರ. ಸ್ನೇಹಿತರೆ, ಈ ಹನ್ನೆರಡನೆಯ ಸಂಚಿಕೆಯ ಐದು ಪ್ರಶ್ನೆಗಳಿಗೆ ನೀವು ಯೂಟ್ಯೂಬ್ ಮೂಲಕ ನಿಮ್ಮ ಉತ್ತರಗಳನ್ನು ಬರೆದು ಕಳುಹಿಸಿ. ಮುಂದಿನ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳಿಗೆ ವಿವರಣೆಯೊಂದಿಗೆ ನಾನು ಉತ್ತರಗಳನ್ನು ಸೂಚಿಸುತ್ತೇನೆ. ಧನ್ಯವಾದಗಳು.